ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ರೈತ ಸಂಘದ ತಾಲೂಕು ರೈತ ಸಂಘಟನೆಯನ್ನು ನೂತನವಾಗಿ ಅಸ್ತಿತ್ವಕ್ಕೆ ತರಲಾಯಿತು. ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಉತ್ತಂಗೇರಿ ಹುಂಡಿ ಮಹೇಶ್ ಮುಖಂಡತ್ವದಲ್ಲಿ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ರೈತ ಸಂಘದ ಸಭೆಯಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿ ಯಡವಿನಹಳ್ಳಿ ಗೋವಿಂದು, ಉಪಾಧ್ಯಕ್ಷರಾಗಿ ಮಗುವಿನಹಳ್ಳಿ ಚಿನ್ನಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಚಿಕ್ಕಾಟಿ ಜಯಪ್ರಕಾಶ್, ಹಸಿರು ಸೇನೆಯ ಅಧ್ಯಕ್ಷರಾಗಿ ಶೆಟ್ಟುಂಡಿ ಸುರೇಶ್ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಂಚಳ್ಳಿ ಮಹೇಶ್, ಮಗುವಿನಹಳ್ಳಿ ಸುರೇಶ್, MV Satyanarayana, Mallesh ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅನ್ನ ಕೊಡುವ ಭೂತಾಯಿಗೆ, ಹಾಲು ಕೊಡುವ ಗೋಮಾತೆಗೆ, ರೈತ ಸಂಘಕ್ಕೆ, ರೈತ ಮಕ್ಕಳಿಗೆ.
ಬೇಕೇ ಬೇಕು, ಬೇಕೇ ಬೇಕು.
ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ನನ್ನ ಎಲ್ಲ ಶ್ರಮವನ್ನು ವಹಿಸಿ ಯಾವುದೇ ಆಸೆ ಆಮಿಷಗಳಿಗೆ, ರಾಜಕೀಯ ಹುದ್ದೆಗಳಿಗೆ ಆಸೆ ಪಡದೆ ಪಕ್ಷಾತೀತ ಹೋರಾಟ ಮಾಡುತ್ತೇನೆ ಎಂದು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ಕೊಡುವ ಭೂತಾಯಿಗೆ, ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ.
ಅಲ್ಲಿ ಎಷ್ಟೈತೆ ಅಷ್ಟು ಜನ ಅಷ್ಟೇ.
ಎಲ್ಲ ನಮ್ಮ ರೈತ ಬಂಧುಗಳು, ನನ್ನ ದೇವರುಗಳಿಗೆಲ್ಲ ನಮಸ್ಕಾರ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಸಂಘಟನೆ ಮಾಡೋದು ಅಂದರೆ, ಇವತ್ತು ಕರೆದಿರೋಂಥ ಪದಾಧಿಕಾರಿದು ಏನಪ್ಪ ಅಂದ್ರೆ, ಪದಾಧಿಕಾರಿ ಮಾಡಬೇಕಾಗಿತ್ತು, ಸ್ವಲ್ಪ ಗೋಜ್ಕೊಂಡಿದ್ದ. ಇವತ್ತೆಲ್ಲ ಕ್ಲಿಯರ್ ಆಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕ್ಲಿಯರ್ ಆಗಿದೆ ನಮ್ಮದು. ತಾಲೂಕು ಅಧ್ಯಕ್ಷರು ಮಾಡಿದ್ದೀವಿ, ತಾಲೂಕು ಕಾರ್ಯದರ್ಶಿಗಳು ಮಾಡಿದ್ದೀವಿ. ಇಲ್ಲ ನೇಮ್ ಬೇಡ, ನಾವು ಅವ್ರು ಹೇಳ್ಕಲಿ. ಎಲ್ಲ ಪದಾಧಿಕಾರಿ ಹಂಚಾಗಿದೆ, ಇವತ್ತು ಕ್ಲಿಯರ್ ಆಗಿದೆ. ಅದರಿಂದ ಇವತ್ತಿನ ನಮ್ಮದು ಸಂಘಟನೆ ಒಗ್ಗಟ್ಟುವಾಗಿ ಮಾಡ್ಕೊಂಡು ಹೋಗ್ಬೇಕು. ಈ ಶಾಲಾ ಕಂಡ್ರೆಲ್ಲ ನಮ್ಮ ರೈತರು, ನಮ್ಮ ಅಣ್ಣ ತಮ್ಮಂದ್ರೆ, ನಾವು ಒಬ್ಬರು ಅಂತಿಲ್ಲ, ನಾವು ಲೀಡ್ರು ಅಂತ ನಾವು ಒಬ್ಬರೇ ಅಂತ ತಿಳ್ಕೊತಾ ಇಲ್ಲ, ಎಲ್ಲ ಲೀಡ್ರಿಯ. ನಮ್ಗೆ ಯಾವಾಗ ರೈತರು ನ್ಯಾಯ ಸಿಕ್ಕುತ್ತಾ ಆವಾಗ ನಮ್ಗೆ ಲೀಡ್ರು, ಅಲ್ಲಿವರೆಗೂ ನಾವು ಲೀಡ್ರಲ್ಲ. ಒಬ್ಬ ಕಷ್ಟ ಇರುತ್ತೆ, ಆ ರೈತರಿಗೆ ನ್ಯಾಯ ಸಿಕ್ಕಿದ್ರೆ ನಾವು ಲೀಡರ್ ಆಗ್ತೀವಿ. ಅದರಿಂದ ನಾನು ಜಾಸ್ತಿ ಮೀಡಿಯಾದಲ್ಲಿ ಮಾತಾಡಲ್ಲ. ಮಾತಾಡೋಕ್ಕೆ ನಮ್ಮ ಇವರಿದ್ದಾರೆ, ನಮ್ಮ ಅಣ್ಣ ತಮ್ಮ, ನಂಗೆ ಅಷ್ಟೊಂದು ಬರಲ್ಲ, ನಾ ಹೆಬ್ಬೇಟ್ ನಾನು. ಆಯಿತಾ? ಓಕೆ, ನಮಸ್ಕಾರ ಎಲ್ಲರಿಗೂ.
ಇದು ಬಿಟ್ಟರೆ ನಾವು ಎಲ್ಲರೂ ಕೂಡ ಮುಖ್ಯನೇ. ಇಲ್ಲಿ ರೈತ ಸಂಘದಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಪ್ರತಿಯೊಬ್ಬರು ನಾಯಕರೇ. ಅದನ್ನು ನಾವು ಬೇರೆ ರೀತಿ ಹೇಳೋಕ್ಕಾಗಲ್ಲ. ಎಲ್ಲ ನಾಯಕರಾಗಿರೋದ್ರಿಂದ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ನೀವು ನೀವೇ ಬಗೆಹರಿಸ್ಕೊಳ್ಳಿ. ಆಗಲಿಲ್ಲ ಅಂತ ಪಕ್ಷದಲ್ಲಿ ನಿಮ್ಮ ಗ್ರಾಮ ಮಟ್ಟದಲ್ಲಿ ಯಾರು ಅಧ್ಯಕ್ಷರಿರ್ತಾರೆ ಅವ್ರಿಗೆ ಹೇಳಿ, ಹಾಗೂ ತಾಲೂಕು ಮಟ್ಟಕ್ಕೆ ಬರಲಿ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗಲಿ. ನಾವು ಪ್ರಾಮಾಣಿಕವಾಗಿ ಎಷ್ಟು ಪ್ರಯತ್ನ ಪಡ್ಬೇಕು ಅಷ್ಟು ಪ್ರಯತ್ನ ಪಟ್ಟು ನಿಮ್ಮ ಕೆಲಸಗಳನ್ನ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ನಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.